ಹಲೋ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಇವತ್ತಿನ ರೆಸಿಪಿ ಬಂದು Motte sambar. ಎಷ್ಟೋ ವೆಜಿಟೇರಿಯನ್ ಶಕ್ತಿ ಬರಲಿ ಅಂತ ಎಗ್ನ ಇನ್ಕ್ಲೂಡ್ ಮಾಡ್ಕೊತಿದ್ದಾರೆ ಅವ್ರ ಫುಡ್ಗೆ. ಡಾಕ್ಟರ್ಸ್ ಕೂಡ ಸಜೆಸ್ಟ್ ಮಾಡ್ತಿದ್ದಾರೆ ಟು ಗೆಟ್ ಪ್ರೋಟೀನ್ಸ್. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ do like, share, subscribe, ಪಕ್ಕದಲ್ಲಿರೋ ಬೆಲ್ ಐಕನ್ಸ್ ಕ್ಲಿಕ್ ಮಾಡಿ. ಹೇಗೆ ಮಾಡೋದು ನೋಡೋಣ ಬನ್ನಿ. Motte ತೊಗೊಳ್ಳಿ, ಜೊತೆಗೆ ಟೊಮೊಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ತುರಿದಿರೋ ಕಾಯಿನ ಹಾಕ್ಕೊಳ್ಳಿ ಜಾರ್ಗೆ, ಮತ್ತು ಚಕ್ಕೆ ಲವಂಗ ಪುಡಿ, ಅದಕ್ಕೆ ಸ್ವಲ್ಪ sambar ಪುಡಿ ಹಾಕ್ಕೊಳ್ಳಿ. ಆಮೇಲೆ ಏನೇನು ಮಸಾಲ ಐಟಮ್ ತೋರಿಸ್ದೆ ಅದನ್ನೆಲ್ಲ ಹಾಕ್ಕೊಂಡು ಬನ್ನಿ ಒಂದೊಂದಾಗಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಆದಮೇಲೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೆ. ನೆಕ್ಸ್ಟು ಈರುಳ್ಳಿ ಹಾಕ್ಕೊಳ್ಳಿ, ಟೊಮೆಟೊ ಹಾಕ್ಕೊಳ್ಳಿ. ಈರುಳ್ಳಿ ಒಂದು ಈರುಳ್ಳಿ ತೊಗೊಂಡಿದ್ದೆ, ಟೊಮೊಟೊ ಒಂದು ಟೊಮೊಟೊ ತೊಗೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಈ ಥರ ಪೇಸ್ಟ್ ರೆಡಿ ಆಗುತ್ತೆ. ಈಗ sambar ಹೆಂಗೆ ಮಾಡೋದು ನೋಡೋಣ ಬನ್ನಿ. ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಪ್ಯಾನ್ಗೆ ಅಥವಾ ನಿಮ್ಮದು ವೆಸಲ್ ಯಾವುದಿದೆ ಪಾತ್ರೆ ಅದಕ್ಕೆ ಹಾಕ್ಕೊಳ್ಳಿ. ಅದಕ್ಕೆ ಆನಿಯನ್ ಹಾಕಿ, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಥರ ನಾವು ಚಿತ್ತಕ್ಕಿದ್ದು ಅವರೆಕಾಳಿತ್ತು, ಅದು ಆಪ್ಷನಲ್ಲು, ಅದನ್ನು ಸೇರಿಸ್ಕೊಂಡಿದ್ದೀವಿ. ಚೆನ್ನಾಗಿ ಬರುತ್ತೆ ಚಿತ್ಕಿದ ಅವರೆಕಾಳ್ದು ರುಚಿ ಚೆನ್ನಾಗಿ ಬರುತ್ತೆ. ಅದನ್ನು ಚೆನ್ನಾಗಿ ಗಮ್ಮಂತ ಹುರ್ಕೊಂಡು ನೆಕ್ಸ್ಟು ಮಸಾಲೆ ಇತ್ತಲ್ಲ, ರೆಡಿ ಮಾಡ್ಕೊಂಡಿರೋ ಮಸಾಲೆ ಹಾಕ್ಕೊಳ್ಳಿ. ಇಷ್ಟೇ, ಒಂದೇ ಮಸಾಲ ಅಷ್ಟು ಐಟಮ್ಗಳು ಹಾಕ್ಕೊಂಡು ಈ ಥರ ಚೆನ್ನಾಗಿ ಹುರಿರಿ. ಓಕೆ, ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ, ಎಷ್ಟು ಬೇಕಷ್ಟು, ಗಟ್ಟಿ ಬೇಕಾ ತೆಳ್ಳೆ ಬೇಕಾ ನೋಡಿಕೊಂಡು ಹಾಕ್ಕೊಳ್ಳಿ. ಕುದೀಲಿ, ಚೆನ್ನಾಗಿ ಕುದಿ ಬರಲಿ ಒಂದೆರಡು. ಆಮೇಲೆ ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ಎಷ್ಟು ಬೇಕೋ ನೋಡಿಕೊಂಡು. ಒಂದೆರಡು ಕುದಿ ಬಂದಮೇಲೆ Motte ಒಂದೊಂದಾಗಿ ಈ ಥರ Motte cut ಮಾಡಿ ಕಟ್ ಮಾಡಿ ಹಾಕ್ಕೊಳ್ಳಿ. ಸಿಮ್ಮಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ Motte ಬೇಗ ಬೆಂದೋಗ್ಬಿಡುತ್ತೆ. ಸಿಮ್ಮಲ್ಲಿ ಇಟ್ಕೊಂಡು ಕಟ್ ಮಾಡಿ ಈ ಥರ ಹಾಕ್ಕೊಳ್ಳಿ. ಕಲ್ಸಕ್ಕೆ ಹೋಗಬೇಡಿ. ಯಾಕೆ ಸಿಮ್ಮಲ್ಲಿ ಇಟ್ಕೊಳ್ಳಿ ಅಂತ ಅಂದೆ ಅಂದರೆ ಅದು ಮೇಲ್ಗಡೆ ಎಲ್ಲ ಬಂದುಬಿಡುತ್ತೆ, ಚಿಮುಕ್ಬಿಡುತ್ತೆ sambar. ಅದಕ್ಕೋಸ್ಕರ ಯಾವ್ಯಾವ ಜಾಗ ಎಲ್ಲ ಜಾಗದಲ್ಲೂ ಒಂದೊಂದೊಂದಾಗಿ ಈ ಥರ ಬಿಡಿ. ನೋಡಿ, ಒಂದು ಸ್ವಲ್ಪ ಲಿಡ್ ಮುಚ್ಚಿ ಒಂದೆರಡು ನಿಮಿಷ. ಈಗಲೇ ಕಲ್ಸಕ್ಕೆ ಹೋಗಬೇಡಿ. ಆಮೇಲೆ ಸ್ವಲ್ಪ ತಿರುಗಿಸಿ ಒಂದು ಕಡೆಯಿಂದ.
ಈ ಥರ ಆವಾಗ ಗಟ್ಟಿಯಾಗಿರುತ್ತೆ, ಇಲ್ಲಾಂದರೆ ಒಡೆದೋಗ್ಬಿಡುತ್ತೆ. ಕೆಲವ್ರಿಗೆ ಹಾಗೆ ಉಂಡೆ ಮೊಟ್ಟೆ ಬೇಕು ಅಂತಾರಲ್ಲ, ಅಂಥವ್ರು ಸ್ವಲ್ಪ ಹೊತ್ತು ಆದಮೇಲೆ ಈ ಥರ ತಿರುಗಿಸಿ. ಇಲ್ಲ ಕೆಲವ್ರಿಗೆ ಈ ಥರ ಪುಡಿ ಪುಡಿ ಆದರೂ ಪರವಾಗಿಲ್ಲ, ಚೆನ್ನಾಗಿ ಅನಿಸುತ್ತೆ ಟೇಸ್ಟು ಅಂತಂದರೆ ತಿರುಗಿಸ್ಕೊಳ್ಳಿ, ಅಲ್ಲಿದ್ದಲ್ಲೇ ತಿರುಗಿಸ್ಕೊಳ್ಳಿ, ಸ್ವಲ್ಪ ಲೈಟಾಗಿ ತಿರುಗಿಸ್ಕೊಳ್ಳಿ. ಮತ್ತೆ ಕುದಿ ಬರೋವರೆಗೂ ನೋಡಿ. ಮಸಾಲೆ ಎಲ್ಲ ಸ್ಮೆಲ್ ಹೋಗಬೇಕು. ಆವಾಗ ಹಸಿ ಮಸಾಲೆ ಸ್ಮೆಲ್ ಹೋಗಬೇಕು, ಇವಾಗ ಕೂಡ ಮಸಾಲೆ ಸ್ಮೆಲ್ ಹೋಗಲಿ. ನೋಡಿ ಸಾಂಬಾರು. ಒಂದು ಸತ್ಯ ಏನಂದರೆ, ಸ್ವಲ್ಪ ಜನಕ್ಕೆ ಚಿಕನ್ ಮಟನ್ಗಿಂತ ಮೊಟ್ಟೆ ಫೇವ್ರೇಟ್ ಆಗಿರುತ್ತೆ. Motte sambar ready. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.